ಗಣೇಶ ಹಬ್ಬ ಮುಗೀತು, ಗಣೇಶ ವಿಸರ್ಜನೆ ಕೂಡ ಹೆಚ್ಚು ಕಡಿಮೆ ಆಗಿದೆ. ಈ ವರ್ಷ ಗಣೇಶ ಭಾಳ ಶಾಂತ ರೀತಿಯಿಂದ ವಿಸರ್ಜನೆ ಆಗಿದೆ. ಎಲ್ಲ ಕಡೆ ಕೆಲವೊಂದು ಅಹಿತಕರ ಘಟನೆಗಳು ಆಗಿದ್ದಾವೆ. ಅದರಲ್ಲಿ ಹೆಚ್ಚು ಸದ್ದು ಮಾಡಿದ್ದು ಮದ್ದೂರು ಗಣೇಶ ವಿಸರ್ಜನಾ ಸಮಯದಲ್ಲಿ ಅಲ್ಲಿ ನಡೆದಂಥ ಘಟನೆ. ಆ ಘಟನೆಯಲ್ಲಿ ಕೆಲವು ಯುವಕರು ಗಣೇಶ ವಿಸರ್ಜನೆ ನಡೆಯುವಂಥ ಸಮಯದಲ್ಲಿ, ಒಂದು ಮೆರವಣಿಗೆ ನಡೆಯುವಂಥ ಸಮಯದಲ್ಲಿ ಕಲ್ಲು ತೂರಿ ಒಂದು ವಾತಾವರಣವನ್ನು ಕೆಡಿಸುವಂಥ ಒಂದು ಪ್ರಯತ್ನ ಕೂಡ ಮಾಡಿದರು. ಅನ್ಯ ಕೋಮಿನವರು ಈ ಒಂದು ಗಣೇಶ ವಿಸರ್ಜನೆ ಸಮಯದಲ್ಲಿ ಕಲ್ಲು ತೂರಿ ಒಂದು ಅಶಾಂತಿಯನ್ನು ಸೃಷ್ಟಿಪಡಿಸಬೇಕು ಅಂಥೇಳಿ ಒಂದು ವಾತಾವರಣ ನಿರ್ಮಾಣ ಮಾಡಿದರು. ಅದಾದಮೇಲೆ ಮಂಡ್ಯ ಪೊಲೀಸರು ಅಲ್ಲಿ ಭಾಗಿಯಾದಂಥ ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಯುವಕರನ್ನು ಬಂಧಿಸಿ ಅವ್ರ ಮೇಲೆ ಎಫ್ ಐ ಆರ್ ಕೂಡ ಮಾಡಿದರು. ಅಷ್ಟಕ್ಕೆ ಮುಗಿದು ಹೋಗಿತ್ತು. ಬಿ ಜೆ ಪಿಗರಿಗೆ ರಾಜಕಾರಣ ಬೇಕಲ್ಲ, ಸೊ ಏನು ಮಾಡಿದ್ರು, ಮದ್ದೂರಿಗೆ ಎಂಟ್ರಿ ಕೊಟ್ಟರು. ಸಿ ಟಿ ರವಿ ಅವರು, ಚಲುವರಾಯಸ್ವಾಮಿ ಅವರು, ವಿಜೇಂದ್ರ ಅವರು, ಆರ್ ಅಶೋಕ್ ಅವರು ಬಂದು ನಮ್ಮ ಹಿಂದೂಗಳ ಮೇಲೆ ಕಲ್ಲೆಸೆದಿದ್ದಾರೆ, ನಮ್ಮ ಹಿಂದೂ ಒಂದು ಭಾವನೆಗಳಿಗೆ ಒಂದು ನೋವು ತಂದಿದ್ದಾರೆ ಅಂತೇಳಿ ಬಂದು ಭಾಷಣ ಮಾಡಿದ್ರು. ಎಲ್ಲರೂ ಉದ್ದು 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 ಭಾಷಣ ಬಿಗಿದ್ರು ಎಲ್ಲರೂ. ಅದರಲ್ಲಿ ಸಿ ಟಿ ರವಿ ಮೇಲೆ ಎಫ್ ಐ ಆರ್ ಆಯಿತು. ಎಫ್ ಐ ಆರ್ ಯಾಕತ್ತಪ್ಪ ಅಂತಂದರೆ ಭಾಷಣ ಮಾಡುವ ಒಂದು ಭರದಲ್ಲಿ ತಲೆಯನ್ನು ಕಡಿಯಬೇಕು ಅಂತೇಳಿ ಒಂದು ಈ ಥರ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ರು. ಅವ್ರ ಮೇಲೆ ಎಫ್ ಐ ಆರ್ ಆಯಿತು. ವಿಜೇಂದ್ರ ಅವ್ರು ಮಾತಾಡಿದ್ರು, ಆರ್ ಅಶೋಕ್ ಅವ್ರು ಮಾತಾಡಿದ್ರು. ಇವರಿಗೆ ಬಿ ಜೆ ಪಿಯವರಿಗೆ ರಾಜಕಾರಣ ಮಾಡೋಕ್ಕೆ ಇವರಿಗೆ ಬೇರೆ ಸಮಯನೇ ಇಲ್ವಾ? ಹ್ಮ್ ಮದ್ದೂರಿಗೆ ಬಂದು ಅಲ್ಲಿ ರಾಜಕಾರಣ ಮಾಡುವಂಥ ಅವಶ್ಯಕತೆ ಏನಿತ್ತು? ಕಾನೂನು ಸುವ್ಯವಸ್ಥೆ ಕೆಟ್ಟಿದೆ ಅಂತಂದ್ರೆ ಅದಕ್ಕೆ ಪೊಲೀಸ್ ಅಡ್ಮಿನಿಸ್ಟ್ರೇಷನ್ ಇದೆ. ನಮ್ಮ ರಾಜ್ಯದಲ್ಲಿ ಇನ್ನೂ ಕಾನೂನು ಇನ್ನೂ ಬದುಕಿದೆ. ಅದು ಯಾರೇ ಗಲಾಟೆ ಮಾಡಿದ್ರು, ಯಾವುದೇ ಕೋಮಿನವರು ಗಲಾಟೆ ಮಾಡಿದ್ರು, ಅವ್ರು ಹಿಂದೂನೇ ಆಗಿರ್ಬೋದು, ಮುಸಲ್ಮಾನೇ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅದನ್ನು ನೋಡ್ಕೊಳ್ಳೋಕೆ ಪೊಲೀಸ್ ಅಂತ ನಮ್ಮ ಸಂವಿಧಾನ ಕೊಟ್ಟಿದೆ. ಅದನ್ನೆಲ್ಲ ನೋಡ್ಕೊಳ್ಳೋಕೆ ಪೊಲೀಸರಿದ್ದಾರೆ, ಪೊಲೀಸ್ ಅಡ್ಮಿನಿಸ್ಟ್ರೇಷನ್ ಇದೆ, ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಇದೆ, ಅದನ್ನೆಲ್ಲ ನೋಡುತ್ತೆ. ಬಿ ಜೆ ಪಿಗರು ಅಲ್ಲಿ ಹೋಗಿ ರಾಜಕಾರಣಿ ಮಾಡುವಂಥ ಅವಶ್ಯಕತೆ ಏನಿತ್ತು? ಮತ್ತಿಷ್ಟು ಒಂದು ಉರಿಯುವ ಬೆಂಕಿಯಲ್ಲಿ ತುಪ್ಪ ಸುರಿಸುವಂಥ ಕೆಲಸ ಈ ಬಿ ಜೆ ಪಿಗರು ಮಾಡಿದರು. ತುಪ್ಪ ಸುರಿಸುವಂಥ ಕೆಲಸ.
ಇಂಥ ಒಂದು ಘಟನೆಗೋಸ್ಕರ ಕಾಯ್ತಾ ಇರ್ತಾರೋ ಬಿ ಜೆ ಪಿದವರು, ಕಾಯ್ತಾ ಇರ್ತಾರೋ ಎಲ್ಲಿ ಇಂಥ ಘಟನೆ ಆಗಬೇಕು, ಎಲ್ಲಿ ನಾವು ಇಮಿಡಿಯೇಟ್ ಹೋಗ್ಬೇಕು, ಕಾಯ್ತಾನೆ ಇರ್ತಾರೆ ಎಲ್ಲಿ ಇಂಥ ಘಟನೆ ಆಗ್ತವೆ ಅಂತ. ಎಲ್ಲಿ ಇಂಥ ಘಟನೆಗಳು ಆಗ್ತವೆ ಅಲ್ಲಿ ಬಿ ಜೆ ಪಿ ಎಂಟ್ರಿ ಕೊಟ್ಬಿಡುತ್ತೆ. ಮದ್ದೂರಲ್ಲಿ ಆಗೋದು ಕೂಡ ಇದೆ. ಎಲ್ಲ ಬಿ ಜೆ ಪಿದೆಲ್ಲ ಬಂದು ಹೋದ್ರು. Immediate next day Basanagouda Patil Yatnal ಅವರು ಮದ್ದೂರಿಗೆ ಎಂಟ್ರಿ ಕೊಟ್ಟರು. ಅಬ್ಬಾಬಾಬಾ, ಅದು ಏನು ಎಂಟ್ರಿಯೋ! ಹಾ, ಎಂಟ್ರಿ ಕೊಟ್ಟಿದ್ದೇ ಕೊಟ್ಟಿದ್ದು, ಭಾಷಣಗಳು ಬೀರಿದ್ದೇ ಬೀಗಿದ್ದು. ಆ ಒಂದು ಭಾಷಣದ ಒಂದು ಭರದಲ್ಲಿ ನಾನೊಂದು ಹೊಸ ಪಕ್ಷ ಕಟ್ಟುತ್ತೇನೆ ಅಂಥೇಳಿ ಒಂದು ಬಾಯಲ್ಲಿ ಬಂದ್ಬಿಡ್ತು. High B J P high command ನನಗೆ ಮರ್ಯಾದೆಯಿಂದ ಪಕ್ಷಕ್ಕೆ ತಗೊಳ್ಳಿಲ್ಲ ಅಂದರೆ, ನನಗೆ ಗೌರವಯುತವಾಗಿ ನನಗೆ ಪಕ್ಷಕ್ಕೆ ವಾಪಸ್ ತಗೊಳ್ಳಿಲ್ಲ ಅಂತಂದರೆ, ನೋಡಿ ಅವ್ರು ಮಾತಾಡೋ ಸ್ಟೈಲು ಬ್ಲ್ಯಾಕ್ ಮೇಲ್, ತಗೊಳ್ಳಿಲ್ಲ ಅಂದರೆ ನಾನು ಹೊಸ ಪಕ್ಷ ಕಟ್ತೀನಿ, ಕರ್ನಾಟಕ ಹಿಂದೂ ಪಾರ್ಟಿ ಅಂತ ಪಕ್ಷ ಕಟ್ತೀನಿ ಅಂಥೇಳಿ ಒಂದು ಘೋಷಣೆಯನ್ನು ಮಾಡಿ ಅದರ ಚಿಹ್ನೆಯನ್ನು ಕೂಡ ಬುಲ್ಡೋಜರ್ ಅಂಥೇಳಿ ಅನೌನ್ಸ್ ಮಾಡಿದ್ರು, J C B. So Yatnal ಅವರು ಒಂದು ವಿಷ ಬೀಜ, ಎಲ್ಲಿ ಹೋದ್ರೂ ಒಂದು ವಿಷ ಬಿತ್ತು ಅಂತ ಒಂದು ಕೆಲಸ ಮಾಡ್ತಾರೆ. ಬಿ ಜೆ ಪಿಯವರಂತೂ ಹೊರಗೆ ಹಾಕಿದ್ದಾರೆ, ಉಚ್ಚಾಟನೆ ಮಾಡಿಬಿಟ್ಟಿದ್ದಾರೆ. ಹ ಇವಾಗ ಅವ್ರಿಗೆ ಏನೂ ಆಸರಿಲ್ಲ. ಮದ್ದೂರಲ್ಲಿ ಆಗಿದಂಥ ಘಟನೆ ಅಷ್ಟೇ ಸಾಕು ಈ ಬಿ ಜೆ ಪಿಗರಿಗೆ ಒಂದು ಬೆಂಕಿಯಲ್ಲಿ ತುಪ್ಪ ಸುರುವಂಥ ಕೆಲಸ ಮಾಡುವಂಥ ಇವ್ರದ್ದು ಒಂದು ಪ್ರವೃತ್ತಿ ಯಾವಾಗಿಂದಲೂ. ಅದರಲ್ಲಿ ಬಸವನಗೌಡ ಪಾಟೀಲ್ ಅವರು ಮತ್ತಿಷ್ಟು ತುಪ್ಪ ಹಾಕೋ ಕೆಲಸ ಮಾಡೋದು. ಏನು ಅವಶ್ಯಕತೆ ಇದೆ ಇವರಿಗೆ ಅಲ್ಲಿ ಹೋಗಿ ಭಾಷಣ ಬಿಡುವುದು? ಮತ್ತು ಇದಕ್ಕೆಲ್ಲ ಅಡ್ಮಿನಿಸ್ಟ್ರೇಷನ್ ಯಾಕೆ ಪರ್ಮಿಷನ್ ಕೊಡುತ್ತೆ ನನಗೆ ಅರ್ಥ ಆಗ್ತಾ ಇಲ್ಲ. ಯಾಕೆ ಪರ್ಮಿಷನ್ ಕೊಡಬೇಕು? ಕಾನೂನು ಸುವ್ಯವಸ್ಥೆ ಕಾಪಾಡುವಂಥ ಪೊಲೀಸರು, ಜಿಲ್ಲಾ ಆಡಳಿತ ಇಂಥ ಪ್ರಚೋದನಕಾರಿ ಭಾಷಣ ಕೊಡುವಂಥವ್ರನ್ನ ಯಾಕೆ ಇವರು ಜಿಲ್ಲೆಗೆ ಎಂಟ್ರಿ ಕೊಡ್ತಾರೆ, ಪರ್ಮಿಷನ್ ಕೊಡ್ತಾರೆ? ಪರ್ಮಿಷನ್ ಕೊಡೋದು ಅಲ್ಲದೆ ಮತ್ತೆ ಇವ್ರ ಮೇಲೆ ಮತ್ತೆ ಎಫ್ ಐ ಆರ್ ಮಾಡೋದು. ಎಫ್ ಐ ಆರ್ ಅದೊಂದು ಇದು ಆಗ್ಬಿಟ್ಟಿದೆ, ಟಿಕೆಟ್ ಕೊಟ್ಟಂಗೆ ಆಗ್ಬಿಟ್ಟಿದೆ. ಬಸ್ ಕಂಡಕ್ಟರ್ ಯಾವ ತರ ಒಂದು ಬಸ್ನ ಟಿಕೆಟ್ ಕೊಡ್ತಾರಲ್ಲ, ಆ ತರ ಒಂದು ಈ ಒಂದು ಕೋಮು ಪ್ರಚೋದನೆ ಮಾಡುವಂತ ರಾಜಕಾರಣಿಗಳಿಗೆ ಒಂದು ಟಿಕೆಟ್ ಕೊಟ್ಟಂಗೆ F I R. Hmm F I R ಮೇಲೆ ಎಫ್ ಐ ಆರ್. ಅವ್ರಿಗೇನು ಫರ್ಕ್ ಬೀಳಂಗಿಲ್ಲ. Doesn't make any difference to them, ಏನು ಫರ್ಕ್ ಬೀಳಂಗಿಲ್ಲ.
ಯುವಕರು ನೋಡಿ, ಇಲ್ಲಿ ಯುವಕರನ್ನ ಸೇರಿಸ್ಕೊಂಡು ಒಂದು ಖಾಲಿ ಪೇಜ್ ಇರುವಂತ ಒಂದು ಯುವಕರ ಮನಸ್ಥಿತಿಯನ್ನ ಇವರು ಗೀಸ್ತಿದ್ದಾರೆ, ರಕ್ತದಲ್ಲಿ ಗೀಸ್ತಿದ್ದಾರೆ. Open paper, youth's mind is open paper. ಅವ್ರಿಗೇನು ಗೊತ್ತಿರಂಗಿಲ್ಲ. ಇವ್ರು ಅಲ್ಲಿ ಹೋಗಿ ವಿಷ ಬೀಜ ಬಿತ್ತುವಂತ ಕೆಲಸ ಮಾಡ್ತಾರೆ. ಮಾಡಿದ್ರು ಕೂಡ ಸಿ ಟಿ ರವಿ ಆಗಿರ್ಬೋದು, ಆರ್ ಅಶೋಕ್ ಅವರಾಗಿರ್ಬೋದು, ಬಸವಗೌಡ ಪಾಟೀಲ್ ಯತ್ನಾಳ್ ಆಗಿರ್ಬೋದು, ವಿಷ ಬೀಜ ಬಿತ್ತುವಂತ ಕೆಲಸನ ಮಾಡ. ಆ ಯುವಕರಿಗೆ ಏನು ಗೊತ್ತಿರುತ್ತೆ? ಅವರೊಂದು ಗಣೇಶ ಒಂದು ವಿಸರ್ಜನೆ ಸಂಭ್ರಮದಲ್ಲಿ ಇವ್ರನ್ನ ಕರೆದಿರ್ತಾರೆ. ಇವ್ರು ಹೋಗಲ್ಲಿ ವಿಷ ಒಂದು ವಿಷ ಬೀಜ ಬಿತ್ತುವಂತ ಒಂದು ಒಂದು ಭಾಷಣ ಅವ್ರದ್ದು. ಅದಕ್ಕೆ ಬೆಂಕಿ ಭಾಷಣ ಬೇರೆ ಮತ್ತೆ ಹೆಸರು, ಬೆಂಕಿ ಭಾಷಣ. ಏನ್ ಬೆಂಕಿ? ಇವ್ರು ಇವ್ರು ಮಾತಾಡೋದಕ್ಕೆ ನಮಗೇನು ಮಾತಾಡಕ್ ಬರೋದಿಲ್ವಾ? ನಮಗೂ ಬರುತ್ತೆ. ಹಾಗಂತ ಹೇಳಿ ಹಾ ಪ್ರೊವೊಕೇಶನ್ ಇದು ಸ್ಪೀಚ್ ಕೊಡ್ಬೇಕಾಗತ್ತಾ? ಪ್ರೊವೊಕೇಟಿವ್ ಆಗಿ ಸ್ಪೀಚ್ ಕೊಡೋದಾ? ಪ್ರಚೋದನಕಾರಿಯಾದಂಥ ಸ್ಪೀಚ್ ಕೊಡೋದಾ? ಇವರೊಂದು ಜನಪ್ರತಿನಿಧಿಯಾಗಿ ಯಾವ ತರ ಒಂದು ನಡ್ಕೊಳ್ಬೇಕನ್ನೋ ಒಂದು ಒಂದು ಸಾಮಾನ್ಯ ಜ್ಞಾನ ಕೂಡ ಇಲ್ಲ ಇವರಿಗೆ. ಈಗ ಈಗ ಡಿಗ್ರಿ ಮುಗಿಸ್ಕೊಂಡು ಜಾಬ್ ಹುಡುಕುವಂತ ಒಂದು ಯುವಕರ ಮನಸ್ಸಿನಲ್ಲಿ ಇಂಥ ಒಂದು ಪ್ರಚೋದನಕಾರಿ ಭಾಷಣ ಮಾಡಿ ಅವ್ರ ಮನಸ್ಸಿನಲ್ಲಿ ಈ ಒಂದು ದ್ವೇಷ ರಾಜಕಾರಣ, ಹಿಂದೂ ಮುಸ್ಲಿಂ ಅನ್ನೋ ಒಂದು ದ್ವೇಷ ಬಿತ್ತುವಂತ ಕೆಲಸ ಈ ಬಿಜೆಪಿಗರು ಮಾಡ್ತಾರೆ. ಈ ಒಂದು ವಿಷ ಬೀಜ ಬಿತ್ತುವಂತ ಕಾರ್ಯಕ್ರಮದಲ್ಲಿ ತಮ್ಮ ಮಕ್ಕಳನ್ನ ಯಾಕೆ ಕರ್ಕೊಂಡು ಹೋಗುದಿಲ್ಲ ಇವರು? ಸಿ ಟಿ ರವಿ ಅವ್ರು ತಮ್ಮ ಮಗನ್ ಕರ್ಕೊಂಡು ಹೋಗ್ಬೇಕು, ಅಶೋಕ್ ಅವ್ರು ತಮ್ಮ ಮಗನ್ ಕರ್ಕೊಂಡು ಹೋಗ್ಬೇಕು, ವಿಜೇಂದ್ರ ಅವ್ರು ತಮ್ಮ ಮಗನ್ ಕರ್ಕೊಂಡು ಹೋಗ್ಬೇಕು, ಯತ್ನಾಳ್ ಅವ್ರು ತಮ್ಮ ಮಗನ್ ಕರ್ಕೊಂಡು ಹೋಗ್ಬೇಕು. ಇಳಿಸ್ರಿ ಗ್ರೌಂಡ್ಗೆ, ಅವಳಿಗೆ ಮಸೀದಿ ಮುಂದೆ ನಿಂದ್ರಿಸ್ರಿ ಅವ್ರನ್ನ, ಕೈಯಲ್ಲಿ ಕತ್ತು ಕೊಡಿ, ಕೇಸರಿ ಶಾಲ್ ಹಾಕಿ ಹೊಡೆದ್ ಬಾ ಅಂತ ಕಳಿಸಿ. ಕಳಿಸ್ತೀರಾ? ಕಳಿಸ್ತೀರಾ? ಯಾರ ರಾಜಕಾರಣಿ ಮಕ್ಕಳು ಕೂಡ ರೋಡಲ್ಲಿ ಇಲ್ಲ. ಯಾರ ರಾಜಕಾರಣಿ ಮಕ್ಕಳ ಕೊರಳಲ್ಲಿ ಕೇಸರಿ ಶಾಲು ಇಲ್ಲ, ಖಡ್ಗ ಇಲ್ಲ. ಅವರಿಗೆ ಹೋಗಿ ಹೊಡೆದು ಬಾ ಅಂತ ಇವರು ತಮ್ಮ ಮಕ್ಕಳಿಗೆ ಹೇಳೋದಿಲ್ಲ. ಅದೇ ಬಡ ಕುಟುಂಬದ ಯುವಕರಿಗೆ ಇವರು ಪ್ರಚೋದನ ಭಾಷಣ ಕೊಟ್ಟು ಇವರು ಹಿಂದೂ ಮುಸ್ಲಿಂ ನಡುವೆ ಇವರು ಜಗಳ ಹಚ್ಚುವಂತ ಒಂದು ಕೆಲಸ ಮಾಡ್ತಾರೆ. ಇದಕ್ಕೆ ಯಾವುದಕ್ಕೂ ನಮ್ಮ ಕರ್ನಾಟಕದಲ್ಲಿ ಅವಕಾಶ ಕೊಡಬಾರ್ದು. ನಮ್ಮ ಪೊಲೀಸ್ ಅಡ್ಮಿನಿಸ್ಟ್ರೇಷನ್ ಇಷ್ಟು ಸ್ಟ್ರಾಂಗ್ ಆಗಿರ್ಬೇಕು, ಇದಕ್ಕೆ ಯಾವುದಕ್ಕೂ ಅವಕಾಶ ಕೊಡಬಾರ್ದು. ಫಸ್ಟ್ ಆಫ್ ಆಲ್ ಅವಕಾಶ ಕೊಟ್ಟು ಅವ್ರಿಗೆ ಜಿಲ್ಲೆಗೆ ಎಂಟ್ರಿನೇ ಮಾಡ್ಸಕ್ ಕೊಡಬಾರ್ದು. ಇವರೆಲ್ಲ ಹಿಂದೂ ರಕ್ಷಕರ. ತಮ್ಮ ಮಕ್ಕಳನ್ನ ಮನೆಯಲ್ಲಿಟ್ಟು ಫಾರಿನ್ಗೆ ಕಳಿಸಿ ಇವರು ಮ ಒಂದು ಬಡ ಜನರ ಮಕ್ಕಳ ಜೊತೆ ಇವರು ಆಟ ಆಡ್ತಿದ್ದಾರೆ.
ಬಡ ಜನ ಮಕ್ಕಳಿಗೆ ಇವರು ಪ್ರಚೋದನಾ ಭಾಷಣ ಕೊಟ್ಟು, ಅವ್ರ ಕೈಯಲ್ಲಿ ಖಡ್ಗ ಕೊಟ್ಟು, ಕೇಸರಿ ಶಾಲ್ ಹಾಕಿಸಿ ಇವರು ಹಿಂದೂ ಹಿಂದೂ ರಕ್ಷಣೆ ಮಾಡುವಂತ ಇವರು ಅವ್ರನ್ನ ಹೇಳ್ತಾರೆ. ನಿಮ್ಮ ಮಕ್ಕಳಿಗೆ ಯಾಕೆ ಹೇಳಂಗಿಲ್ಲ? ನಿಮ್ಮ ಮಕ್ಕಳಿಗೆ ಕೊಟ್ಟು ಕಳಿಸಿ, ಜನರ ಮಧ್ಯೆ ಕೊಟ್ಟು ಕಳಿಸಿ, ಹೋಗ್ಬಾರಪ್ಪ ಹಿಂದೂ ರಕ್ಷಣೆ ಮಾಡ್ಬ ಹೋಗು, ಕೇಸರಿ ಶಾಲ್ ಹಾಕೊಂಡು ಖಡ್ಗ ಹಾಕೊಂಡು ಹೋಗು ಅಂತ ಹೇಳ್ಬೇಕು ನಿಮ್ಮ ಮಕ್ಕಳಿಗೆ. ಎಲ್ಲಿದ್ದಾರೆ ಬಸವನಗೌಡ ಪಾಟೀಲ್ ಯತ್ನಾಳ್ ಮಗ ಎಲ್ಲಿದ್ದಾರೆ? ಇಬ್ಬಿಬ್ರು ಮಕ್ಕಳು, ಒಬ್ಬನು ಫಾರಿನ್ ಅಲ್ಲಿ ಇದ್ದಾನೆ, ಕರ್ಸಿ. ಸಿ ಟಿ ರವಿ ಅವ್ರ ಮಗ ಕರ್ಸಿ, ವಿಜೇಂದ್ರ ಅವ್ರ ಮಗ ಕರ್ಸಿ, ಎಲ್ರನ್ನ, ಆರ್ ಅಶೋಕ್ ಅವ್ರ ಮಗ ಕರ್ಸಿ, ಎಲ್ಲಾರನ್ನ, ಎಲ್ಲಾರ ಮಕ್ಕಳನ್ನ ಇಳಿಸಿ ಗ್ರೌಂಡಲ್ಲಿ, ಮಸೀದಿ ಮುಂದೆ ನಿಂದ್ರಿಸಿ, ಕೂಗಂತ ಹೇಳಿ ಅವರಿಗೆ, ಜೈ ಶ್ರೀರಾಮ್ ಕೂಗಂತ ಹೇಳಿ. ಅದು ಮಾಡಂಗಿಲ್ಲ ನೀವು, ಅದು ಮಾಡಂಗಿಲ್ಲ. ತಮ್ಮ ಮಕ್ಕಳನ್ನ ಮಾತ್ರ ಸೇಫ್ ಗಾರ್ಡ್ ಮಾಡೋದು, ಫಾರಿನಲ್ಲಿ ಕಲಿಸೋದು, ಒಂದು ಬಡ ಜನರ ಮಕ್ಕಳಿಗೆ ರೋಡಲ್ಲಿ ಜಗಳ ಆಡಿ ಹಿಂದೂ ರಕ್ಷಣೆ ಮಾಡಿ, ಹಿಂದೂ ಧರ್ಮ ರಕ್ಷಣೆ ಮಾಡಿ ಅಂತ ಅವ್ರನ್ನ ನೀವು ಪ್ರಚೋದನೆ ಮಾಡ್ತಾ ಇದ್ದೀರಾ ಒಬ್ಬ ಜನಪ್ರತಿನಿಧಿಗಳಾಗಿ. ಇದು ನಮ್ಮ ಕರ್ನಾಟಕದಲ್ಲಿ ಇತ್ತೀಚೆಗೆ ತುಂಬಾನೇ ಕಾಣ್ತಾ ಇದೆ. ಆ ಒಂದು ಮುಗ್ಧ ಯುವಕರ ಮನಸ್ಸಿನ ಮೇಲೆ ನೀವು ಎಷ್ಟು ವಿಷ ಬೀಜ ಬಿತ್ತುತ್ತಾ ಇದ್ದೀರ ಅಂತಂದ್ರೆ, ಪಾಪ ಆ ಯುವಕರು ನಾಳೆ ತಮ್ಮ ಮನೇನೂ ನೋಡಂಗಿಲ್ಲ, ತಮ್ಮ ಜಾಬ್ ಕೂಡ ನೋಡಂಗಿಲ್ಲ. ನಿಮ್ಮಂತ ದರಿದ್ರ ರಾಜಕಾರಣಿಗಳನ್ನ ಬೆನ್ನ ಹತ್ತಾರೆ. ನಾನು ಯುವಕರಿಗೆ ಹೇಳೋದು ಒಂದೇ ಮಾತು, ಇಂಥ ದರಿದ್ರ ರಾಜಕಾರಣಿಗಳನ್ನ ಬೆನ್ನ ಹತ್ತಕ್ಕೆ ಹೋಗಬೇಡಿ. ನಿಮ್ಮ ತಂದೆ ತಾಯಿ, ನಿಮ್ಮ ಅಕ್ಕ ತಂಗಿ, ನಿಮ್ಮ ಅಣ್ಣ ತಮ್ಮ, ನಿಮ್ಮ ಭವಿಷ್ಯ ನೀವೇ ನೋಡ್ಕೋಬೇಕು. ಈ ಯಾ ದರಿದ್ರ ರಾಜಕಾರಣಿಗಳು ಯಾರೂ ಬರೋದಿಲ್ಲ, ಯಾರೂ ಬರೋದಿಲ್ಲ. ಸೊ ನಾನು ಎಲ್ಲ ಯುವಕರಿಗೆ ಒಂದೇ ಕೇಳ್ಕೊಳ್ಳೋದು, ನಿಮ್ಮ ಶಿಕ್ಷಣದ ಕಡೆ ಲಕ್ಷ್ಯ ಕೊಡಿ. ನಿಮ್ಮ ತಂದೆ ತಾಯಿ ಜವಾಬ್ದಾರಿ ನಿಮ್ಮ ಮೇಲಿದೆ, ನಿಮ್ಮ ಅಕ್ಕ ತಂಗಿ ಜವಾಬ್ದಾರಿ ನಿಮ್ಮ ಮೇಲಿದೆ, ನಿಮ್ಮ ಭವಿಷ್ಯ ನಿಮ್ಮ ಕೈಯಲ್ಲಿದೆ. ಇವ್ರು ಯಾರು ನಿಮ್ಮ ಭವಿಷ್ಯ ರೂಪಿಸಕ್ಕೆ ಬರಂಗಿಲ್ಲ. ಇವ್ರು ಹಿಂದೂ ಧರ್ಮ ರಕ್ಷಣೆ ಮಾಡಕ್ಕೆ ನಿಮಗೆ ಹಚ್ಚಿ ನಿಮ್ಮ ಜೀವನನೇ ಹಾಳು ಮಾಡ್ತಾರೆ, ಜೀವನನೇ ಹಾಳು ಮಾಡ್ತಾರೆ. ದಯವಿಟ್ಟು ಇವ್ರನ್ನ ಬೆನ್ನ ಹತ್ತಬೇಡಿ. ಒಳ್ಳೆ ಒಳ್ಳೆ ರಾಜಕೀಯ ಮಾಡಿ, ಒಳ್ಳೆ ರಾಜಕೀಯ, good politics, but don't be with bad politics. ಇವ್ರು ಮಾಡುವಂಥದ್ದು, ಇವರು ದರಿದ್ರ ರಾಜಕಾರಣಿ. Involve yourself in development politics.
ಒಂದು ದೇಶದ ಅಭಿವೃದ್ಧಿಗಾಗಿ ನಿಮ್ಮನ್ನು ನೀವು ತೊಡಸ್ಕೊಳ್ಳಿ. ಬಟ್ ಈ ಧರ್ಮ ರಕ್ಷಕರು ಅಂತ ಹೇಳಿ ಧರ್ಮ ರಕ್ಷಣೆ ಮಾಡಬೇಕು, ಧರ್ಮ ರಕ್ಷಣೆ, ಇವರೇನು ಧರ್ಮ ರಕ್ಷಕರು ಅಂತೇಳಿ ನಿಮ್ಮನ್ನ ಇವರು ಬಲಿ ತಗೋತಿದ್ದಾರೆ, ನಿಮ್ಮನ್ನ ಬಲಿ ತಗೋತಿದ್ದಾರೆ. ತಮ್ಮ ಮಕ್ಕಳನ್ನ ಸೇಫ್ ಗಾರ್ಡ್ ಮಾಡಿ, ತಮ್ಮ ಮಕ್ಕಳನ್ನ ಸೇಫ್ ಆಗಿ ಇಟ್ಕೊಂಡು ಒಂದು ಬಡ ಜನರ ಮಕ್ಕಳ ಜೊತೆ ಇವರು ಧರ್ಮ ರಕ್ಷಣೆಗೆ ನಿಮ್ಮನ್ನ ಇಳಿಸ್ತಿದ್ದಾರೆ ಗ್ರೌಂಡ್ ಅಲ್ಲಿ. ಪ್ರಚೋದನಕಾರಿ ಭಾಷಣ ಮಾಡಕ್ಕೆ ಎಲ್ಲರಿಗೂ ಬರುತ್ತೆ. ಇವಾಗ ನನಗೊಂದು ಮೈಕ್ ಕೊಟ್ರೆ ನನಗೇನು ಅವ್ರ ತರ ಮಾತಾಡಕ್ ಬರೋದಿಲ್ವಾ? ಬರಲ್ವಾ? ಬರುತ್ತೆ. ಏನ್ ನಮಗೇನು ಮುಸ್ಲಿಮ್ಸ್ ಭಯಕ್ಕೆ ಬರೋದಿಲ್ವಾ? ಏನ್ ನಮಗೇನು ಪಾಕಿಸ್ತಾನ ಭಯಕ್ಕೆ ಬರಂಗಿಲ್ವಾ? ಹಾ, ನಮಗೇನು ಟ್ರಂಪ್ ಭಯಕ್ಕೆ ಬರಂಗಿಲ್ವಾ? ಹಾ, ನಮಗೇನು ಅಶೋಕ್ ಭಯಕ್ಕೆ ಬರಂಗಿಲ್ವಾ? ಯತ್ನಾಳ್ ಭಯಕ್ಕೆ ಬರಂಗಿಲ್ವಾ? ನಮಗೆ ಆ ಮಗ ಈ ಮಗ ಅನ್ನಕ್ ಬರೋದಿಲ್ವಾ? ಅದು ನಮ್ಮ ಸಂಸ್ಕೃತಿ ಅಲ್ಲ, ನಮ್ಮ ಸಂಸ್ಕೃತಿ ಅಲ್ಲ. ನಾವು ಯುವ ಪೀಳಿಗೆಗೆ ನಾವು ಒಂದು ಮಾದರಿ ಆಗ್ಬೇಕು, ಒಂದು ರೋಲ್ ಮಾಡೆಲ್ ಆಗ್ಬೇಕು. ನಮ್ಮ ನೋಡಿ ಈಗಿನ ಯುವಕರು ಕಲಿಬೇಕು. ಅವ್ರನ್ನ ನೀವು ತಪ್ಪು ದಾರಿ ಹಿಡಿಯುವಂತ ನೀವು ಕೆಲಸ ಮಾಡ್ತಿದ್ದೀರ, ತಪ್ಪು ದಾರಿ ಹಿಡಿಯುವಂತ ಕೆಲಸ. ಬಿಜೆಪಿ ಸರ್ಕಾರ ಇದ್ದಾಗ ಏನ್ ಮಾಡಿದ್ರು? ಹ ಹಿಜಾಬ್ ಅಂದ್ರು, ಹಲಾಲ್ ಅಂದ್ರು, ಅಜಾನ್ ಅಂದ್ರು, ಮೈಕ್ ಬಂದ್ ಮಾಡೋದಂದ್ರು, ಹ ಮಸೀದಿಯಲ್ಲಿ ಅಜಾನ್ ಬಂದ್ ಮಾಡೋದಂದ್ರೆ ಮೈಕ್ ಬಂದ್ ಮಾಡೋದು, ಎಲ್ಲಾ ಪ್ರಚೋದನಕಾರಿ ಕೆಲಸಗಳು ಮಾಡಿದ್ದು ಬಿಜೆಪಿ ಸರ್ಕಾರದಲ್ಲಿ. ಇವಾಗ ಕಾಂಗ್ರೆಸ್ ಸರ್ಕಾರದಲ್ಲಿ ಅವರಿಗೆ ಮಾಡೋಕೆ ಏನೂ ಕೆಲಸ ಇಲ್ಲ. ಈ ಬಿಜೆಪಿಗರಿಗೆ ಏನೂ ಕೆಲಸ ಇಲ್ಲ. ಎಲ್ಲಾ ಕೆಲಸ ಬಿಟ್ಟು ಎಲ್ಲಿ ದಾಂಧಲಿ ಆಗುತ್ತದೆ, ಎಲ್ಲಿ ದಾಂಧಲಿ ಆಗ್ತಿರ್ತದೆ ಅಲ್ಲಿ ಹೋಗ್ಬಿಡೋದು. ಇದನ್ನೇ ಕಾಯ್ತಾ ಇರ್ತಾರೆ ಬಿಜೆಪಿಗರು. ಎಲ್ಲಿ ದಾಂಧಲಿ ಆಗುತ್ತೆ, ಎಲ್ಲಿ ಸಮಸ್ಯೆ ಉಂಟಾಗುತ್ತೆ ಅಲ್ಲಿ ನಾವು ಎಂಟ್ರಿ ಕೊಡೋಣ. ಯಾಕಂದ್ರೆ ಈ ಒಂದು ರಾಜಕೀಯದಲ್ಲಿ ಇವರು ಬೇಳೆ ಬೇಯಿಸ್ಕೊಳಕ್ಕೆ ಬರ್ತಾರೆ. ಸಿಕ್ಕಿದೆ ಚಾನ್ಸು ಅಂತ, ಸಿಕ್ಕಿದೆ ಚಾನ್ಸ್ ಅಂತ ಬೇಳೆ ಬೇಯಿಸ್ಕೊತಾರೆ. ಈಗಿನ ಯುವಕರು ಇವರನ್ನು ನೀವು ಅವಕಾಶ ಕೊಡಬಾರ್ದು ಈ ತರ. ನೀವು ನಾನು ಯತ್ನಾಳ್ ಒಂದು ಪ್ರಶ್ನೆ ಮಾಡಕ್ ಬಯಸ್ತೀನಿ. ತಮ್ಮ ಬಿಜಾಪುರದಲ್ಲಿ ಅಭಿವೃದ್ಧಿ ಮಾಡಿ ಮೊದಲು, ಮುಖ್ಯಮಂತ್ರಿ ಆಮೇಲೆ ಆಗೋರಂತೆ. ನಿಮ್ದು ಹಣೆ ಬರದಲ್ಲಿ ಇದ್ರೆ ಮುಖ್ಯಮಂತ್ರಿ ಆಗೋರಂತೆ. ಹ ಬಿಜಾಪುರ ಮೊದಲು ಮಾಡಿ ಅಭಿವೃದ್ಧಿ, ಡೆವಲಪ್ಮೆಂಟ್ ಇಲ್ಲಿ ಮಾಡಿ, ಸ್ಮಾರ್ಟ್ ಸಿಟಿ ಇಲ್ಲಿ ಮಾಡಿ. ಹ ಓಡಾಡಕ್ಕೆ ಚೆನ್ನಾಗಿ ರಸ್ತೆ ಇಲ್ಲ, ನೀರಿಲ್ಲ, ಹಳ್ಳಿಗಳಲ್ಲಿ ಸಮಸ್ಯೆ ಇದೆ, ಸಿಟಿಯಲ್ಲಿ ಸಮಸ್ಯೆಗಳಿದಾವೆ. ಇದನ್ನು ಮೊದಲು ಆಲಿಸಿ ನೀವು ಒಂದು ಬಿಜಾಪುರ ನಗರ ಶಾಸಕರಾಗಿ ಇದನ್ನು ಆಲಿಸಿ. ಬಾಯಿ ತೆಗೆದ್ರೆ ಹಿಂದೂ ಮುಸ್ಲಿಂ, ಬಾಯಿ ತೆಗೆದ್ರೆ ಹಿಂದೂ ಮುಸ್ಲಿಂ.
ಇತ್ತೀಚೆಗೆ ನೀವು ಕೊಟ್ಟಂತ ಸ್ಟೇಟ್ಮೆಂಟು ಎಷ್ಟು ವಿವಾದಕ್ಕೆ ಕಾರಣ ಆಯಿತು. ಅಪೋಸಿಷನ್ ಪಾರ್ಟಿದವರು ನಿಮ್ಮನ್ನು ಅದೇ ರೀತಿಯಲ್ಲಿ ಮಾತಾಡಿದ್ರು. ಆ ಶಬ್ದಗಳನ್ನು ನನಗೆ ನನಗೆ ಬಳಸಕ್ಕೆ ನನಗೆ ಅಸಹ್ಯ ಅನಿಸುತ್ತೆ. ಆ ಥರ ಒಂದು ಶಬ್ದ ನೀವು ಯೂಸ್ ಮಾಡಿದ್ಮೇಲೆ ಅಪೋಸಿಷನ್ದವರು ನಿಮ್ಮ ಮನೆ ನಿಮ್ಮ ಮನೆಯವ್ರ ಮೇಲೆ, ನಿಮ್ಮ ಮನೆ ಹೆಣ್ಮಕ್ಳ ಮೇಲೆ ಆ ಥರ ಒಂದು ಶಬ್ದಗಳು ಪ್ರಯೋಗ ಮಾಡೋದು, ಇದು ನಮ್ಮ ಹಿಂದೂ ಧರ್ಮದ ಹೆಣ್ಮಕ್ಳಿಗೆ ಇದು ನಾಚಿಕೆ ತರುವಂತ ಒಂದು ಸಂಗತಿ. ನೀವು ಯಾಕೆ ಅನ್ಬೇಕು ಆ ಬೇರೆ ಅನ್ಯ ಧರ್ಮ ಹೆಣ್ಮಕ್ಳಿಗೆ? ನೀವು ಎದಕ್ಕೆ ಅನ್ಬೇಕು? ನೀವು ನಿಮ್ಮ ಬಾಯಿ ಸುಮ್ಮಿದ್ರೆ ಅವರು ಏನು ಅಂತಿದ್ದಿಲ್ಲ. ನಿಮ್ದು ಮೊದಲು ತಪ್ಪುದು. ಅದಕ್ಕೆ ನಿಮಗೆ ಬಾಯಿ ಬಡಕ ಅಂತ ಕರೀತಾರೆ. ಹೆಸರಿಗೆ ತಕ್ಕಂತ ಇದ್ದೀರಾ. ಅಭಿವೃದ್ಧಿ ಬಗ್ಗೆ ಅಂತ ಮಾತಾಡಂಗಿಲ್ಲ. ಉಚ್ಚಾಟನೆ ಆದ ಮೇಲಂತರೂ ತಲೆ ಕೆಟ್ಟವ್ರಂಗೆ ಮಾಡ್ತಿದ್ದಾರೆ, ತಲೆ ಕೆಟ್ಟವ್ರಂಗೆ. ನಾಲಿಗೆಗೆ ಮೆದುಳಿಗೆ ಕನೆಕ್ಷನ್ನೇ ತಪ್ಪದಂಗೆ ಬಿಟ್ಟಿದೆ, ಕನೆಕ್ಷನ್ನೇ ಇಲ್ಲ. ನಮ್ಮ Vijayapura ನಗರ ಶಾಸಕರಂತ ಹೇಳ್ಕೊಳ್ಳೋಕೆ ನಮಗೆ ನಾಚಿಕೆ ಬರುತ್ತೆ. ಜನ ನಿಮಗೆ ಅಧಿಕಾರ ಕೊಟ್ಟಿದ್ದಾರೆ, ಆರ್ ಎಸ್ ಅಂತಂದ್ರೆ ಒಂದು ಎಮ್ ಎಲ್ ಎ ಆಗಿ, ಒಂದು ಪೀಪಲ್ಸ್ ರೆಪ್ರೆಸೆಂಟೇಟಿವ್ ಆಗಿ ಕೆಲಸ ಮಾಡಿ. ಬೇರೆ ಜಿಲ್ಲೆಗಳಿಗೆ ಹೋಗಿ ಭಾಷಣ ಮಾಡೋದು, ನಾನು ಅದು ಕೆಲಸ ಮಾಡಿ, ನಾನು ಇದು ಕೆಲಸ ಮಾಡಿ, ನಾನು ಅವ್ರಿಗೆ ಹೊಡಿತೀನಿ ಇವ್ರಿಗೆ ಹೊಡಿತೀನಿ, ನಿಮ್ಗೆ ಹೊಡೆಗೆ ಸಂವಿಧಾನದಲ್ಲಿ ಅವಕಾಶ ಕೊಟ್ಟಿಲ್ಲ ಯತ್ನಾಳ್ ಅವರೇ, ಅವಕಾಶ ಕೊಟ್ಟಿಲ್ಲ. ಏ ಯಾರೇ ಕೆಲಸ ಮಾಡಿದ್ರು ಇಲ್ಲಿ ಸಂವಿಧಾನಾತ್ಮಕವಾಗಿ ಕೆಲಸ ಮಾಡಬೇಕು, ಕಾನೂನ ಪ್ರಕಾರವಾಗಿ ಕೆಲಸ ಮಾಡಬೇಕು. ಸುಮ್ಮನೆ ನೀವು ಯುವಕರ ಮುಂದೆ ಒಂದು ಪ್ರಚೋದನ ಭಾಷಣ ಕೊಟ್ಟು ನಮ್ಮ ಮಸೀದಿ ಮುಂದೆ ನಿಂದ್ರಕ್ಕೆ ನಿಂತು ಡಾನ್ಸ್ ಮಾಡೋಕ್ಕೆ ಪರ್ಮಿಷನ್ ಕೊಡ್ತೀನಿ, ಹಾ ಶೂಟೌಟ್ ಮಾಡ್ತೀನಿ, ಎನ್ಕೌಂಟರ್ ಮಾಡ್ತೀನಿ, ಇದೇನು ತಾಲಿಬಾನ್ ರಾಜ್ಯನ? ಸರ್ವ ಜನಾಂಗದ ಶಾಂತಿಯ ತೋಟ ನಮ್ಮ ಕರ್ನಾಟಕ. ಹ್ಮ್ ಸರ್ವ ಜನಾಂಗದ ಶಾಂತಿಯ ತೋಟ, ಶಾಂತ ಆದಿದ್ದಂಥ ನಮ್ಮ ತೋಟಕ್ಕೆ ನಿಮ್ಮಂಥವ್ರು ಇಲ್ಲಿ ಬೆಂಕಿ ಹಚ್ಚು ಕೆಲಸ ಮಾಡ್ತಿದ್ದೀರಿ. ಪೊಲೀಸ್ ಅಡ್ಮಿನಿಸ್ಟ್ರೇಷನ್ ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೋಬೇಕು ಎಲ್ಲರ ಮೇಲೆ, ಯಾರೇ ಇರಲಿ ಅವರು, irrespective of any political party, irrespective of any political party, B J P ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು, ಯಾವುದೇ ಪಕ್ಷದವರು ಪ್ರಚೋದನಕಾರಿಯಾಗಿ ಯಾರಾದರೂ ಭಾಷಣ ಕೊಟ್ರೆ, ಶಾಂತಿ ಕೆದಡುವಂತ ಒಂದು ಭಾಷಣ ಕೊಟ್ರೆ ಅವ್ರ ಮೇಲೆ ಕಠಿಣ ಕ್ರಮ ಆಗಬೇಕು, ಕಾನೂನಾತ್ಮಕವಾಗಿ ಅವ್ರ ಮೇಲೆ ಕಠಿಣವಾಗಿ ಕ್ರಮ ಆಗಬೇಕು.
ಎಫ್ ಐ ಆರ್ ಮಾಡ್ತಾರೆ, ಬೇಲ್ ತಗೋತಾರೆ, ಹೊರಗಡೆ ಬರ್ತಾರೆ. ಶಾಂತಿ ಕದಡುವಂತ ಕೆಲಸ ಯಾರೇ ಮಾಡಿದ್ರು, ಅದರಲ್ಲಿ ಸ್ಪೆಷಲಿ ಬಿಜೆಪಿಗರು ಸ್ಪೆಷಲಿ ಬಿಜೆಪಿಗರು ಬೆಂಕಿ ಹಚ್ಚೋ ಕೆಲಸ ಮಾಡೋದೇ ಈ ಬಿಜೆಪಿಗರು. ಅದರಲ್ಲಿ C T Ravi, Pratap Simha, Basanagouda Patil Yatnal, R Ashok, ಎಲ್ಲರೂ ಆಲ್ಮೋಸ್ಟ್ ಅವ್ರು ಏನು ಭಾಷೆ, ಈಗಿನ ಯುವಕರಿಗೆ ಇವ್ರು ಯಾವ ತರ ಒಂದು ಮಾದರಿ ಆಗಬೇಕು. ಒಂದು ವಿರೋಧ ಪಕ್ಷವಾಗಿ ನೀವು ಕೆಲಸ ಮಾಡ್ತಾ ಇಲ್ಲ. ಸಾಕಷ್ಟು ಸಮಸ್ಯೆಗಳಿದಾವೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ವಿರೋಧ ಪಕ್ಷವಾಗಿ ನೀವು ಏನ್ ಕೆಲಸ ಮಾಡ್ತಿದ್ದೀರಾ? ಇವತ್ತೊಂದು ನಾನು ಆರ್ಟಿಕಲ್ ಓದ್ತಾ ಇದ್ದೀನಿ ಪ್ರಜಾವಾಣಿಯಲ್ಲಿ, ಎಷ್ಟು ಚೆನ್ನಾಗಿ ಆರ್ಟಿಕಲ್ ಬರೆದಿದ್ದಾರೆ. ವಿಪಕ್ಷಗಳು ಏನ್ ಕೆಲಸ ಮಾಡ್ತಿದ್ದೀರಾ ನೀವು for the development of Karnataka? ನಮ್ಮ ಕರ್ನಾಟಕ ರಾಜ್ಯದ ಒಂದು ಅಭಿವೃದ್ಧಿಗಾಗಿ ಯಾವ ತರ ಒಂದು ವಿರೋಧ ಪಕ್ಷದ ಒಂದು ಕೆಲಸ ಮಾಡ್ತಾ ಇದ್ದೀರಾ ತಾವು ಸದನದಲ್ಲಿ ಹೇಳಿ ನೋಡೋಣ. ವಿರೋಧ ಪಕ್ಷವಾಗಿ ಕೆಲಸನೇ ಮಾಡ್ತಾ ಇಲ್ಲ ನೀವು, ಮಾಡ್ತಾನೆ ಇಲ್ಲ. ಎಲ್ಲಿ ಬೆಂಕಿ ಹತ್ತುತ್ತೆ ಅಲ್ಲಿ ಹೋಗಿ ತುಪ್ಪ ಸುರಿ ಕೆಲಸ ಮಾಡ್ತಿದ್ದೀರ. ಎಲ್ಲಿ ಬೆಂಕಿ ಹತ್ತುತ್ತೆ ಅಲ್ಲಿ ಹೋಗಿ ಪ್ರಚೋದನಕಾರಿ ಒಂದು ಭಾಷಣ ಕೊಟ್ಟು ಯುವಕರಿಗೆ ಒಂದು ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಿದ್ದೀರ. ಇಷ್ಟೇ ನೀವು ಮಾಡ್ತಾ ಇರೋದು ಹೊರತಾಗಿ ಅಭಿವೃದ್ಧಿ ಬಗ್ಗೆ ನೋ ಡಿಸ್ಕಷನ್. ಅಸೆಂಬ್ಲಿಯಲ್ಲೂ ಕೂಡ ಅದೇ ಅದನ್ನೇ ಮಾಡ್ತಾ ಇರೋದು. ಕಾಂಗ್ರೆಸ್ ಸರ್ಕಾರಕ್ಕೆ ಐದು ವರ್ಷ ಅವಕಾಶ ಕೊಟ್ಟಿದ್ದಾರೆ ಜನ. ಐದು ವರ್ಷ ಅವ್ರು ಕೆಲಸ ಮಾಡಲಿ, ಅವ್ರನ್ನ ಸರ್ಕಾರ ಬೀಳಿಸ್ತೀವಿ ಎರಡು ವರ್ಷದಲ್ಲಿ ಅಂತ ಹೇಳಿ ಡೇ ಒನ್ ಇಂದ ಹೇಳ್ಕೊತಾ ಬರ್ತಾ ಇದ್ದಾರೆ. ಸರ್ಕಾರ ಬೀಳಿಸುವಂತ ಕೆಲಸ ಬಿಡಿ, ನಿಮಗೆ ಜನ ಕೊಟ್ಟಂತ ಕೆಲಸ ಮೊದಲು ಅದನ್ನ ಮಾಡಿ ಸರಿಯಾಗಿ. ವಿರೋಧ ಪಕ್ಷದ ಒಂದು ಕೆಲಸವನ್ನು ನೀವು ಸರಿಯಾಗಿ ನಿಭಾಯಿಸಿ. ವಿರೋಧ ಪಕ್ಷ ನಾಯಕರು ವಿರೋಧ ಪಕ್ಷದ ನಾಯಕರಾಗಿ ಒಂದು ವರ್ತನೆ ಮಾಡಬೇಕು ಸದನದಲ್ಲಿ, ರಾಜ್ಯದಲ್ಲಿ ಜನರ ಸಮಸ್ಯೆಗಳನ್ನು ನೀವು ಸದನದಲ್ಲಿ ಒಂದು ಧ್ವನಿ ಆಗಬೇಕು. ನೀವು ಎದುರು ಧ್ವನಿ ಆಗ್ತಾ ಇದ್ದೀರಾ? ಧರ್ಮ ರಕ್ಷಣೆ ಏನ್ ಗುತ್ತಿಗೆ ತಗೊಂಡಿದ್ದೀರಾ ನೀವು ಧರ್ಮ ರಕ್ಷಣೆ ಮಾಡೋಕೆ?
ಹ್ಮ್ ಹೇಳಿ, ಗುತ್ತಿಗೆ ತಗೊಂಡಿದ್ದಾರಾ ನಿಮಗೆ? ಜನ ನಿಮಗೆ ಗುತ್ತಿಗೆ ಕೊಟ್ಟಿದ್ದಾರಾ ಬಿಜೆಪಿ ಅವರಿಗೆ ಧರ್ಮ ರಕ್ಷಣೆ ಮಾಡುವಂತ? ನೀವು ಡೆವಲಪ್ಮೆಂಟ್ ಪಾಲಿಟಿಕ್ಸ್ ಮಾಡಂಗಿಲ್ಲ, ಒಂದು ಯುವ ಪೀಳಿಗೆ ಒಂದು ಡೆವಲಪ್ಮೆಂಟ್ ಪಾಲಿಟಿಕ್ಸ್ ಬಗ್ಗೆ ಅರಿವು ಮೂಡ್ಸಂಗಿಲ್ಲ. ಬಿಟ್ಬಿಡಿ ಇದನ್ನ. ನಮ್ದು ರಾಜ್ಯ ಬಹಳ ಶಾಂತ ಇದ್ದಂಥ ರಾಜ್ಯ. ನಿಮ್ಮ ಸರ್ಕಾರ ಇದ್ದಾಗ ಏನ್ ಕಿತ್ಕೊಂಡ್ರಿ ನೀವು? ಹ್ಮ್ ಏನ್ ಕಿತ್ಕೊಂಡ್ರಿ? ಹ್ಮ್ ಈಗ ನಮ್ಮ ಭಾರತ ದೇಶದಲ್ಲಿ ಬಿಜೆಪಿ ಇರುವಂತ ರಾಜ್ಯಗಳಲ್ಲಿ ಏನ್ ಹೇಳ್ಕೊಳ್ಳುವಂತ ಅಭಿವೃದ್ಧಿ ಆಗ್ತಾ ಇದೆ ಹೇಳಿ ಹೇಳಿ. ಏನ್ ಮಿರಾಕಲ್ ಆಗಿದೆಯಾ ಬಿಜೆಪಿ ಗೌರ್ಮೆಂಟ್ ಬಂದ ಮೇಲೆ? ಏನ್ ಮಿರಾಕಲ್ ಆಗಿದೆಯಾ? ಚಮತ್ಕಾರ ಆಗಿದೆಯಾ? ಜಾದು ಆಗಿದೆಯಾ? ಏನ್ ಅಭಿವೃದ್ಧಿ ಆಗಿದೆ? ನಿಮಗೆ ಹೋದ ಸಲ ಅವಕಾಶ ಕೊಟ್ಟಿದ್ರು ಬಿಜೆಪಿಗೆ, ಬಿಜೆಪಿ ಸರ್ಕಾರ ರಚನೆ ಮಾಡುವಾಗ ಏನ್ ಅಭಿವೃದ್ಧಿ ಮಾಡಿದ್ರು ನೀವು? ಎಲ್ಲಿ ನೋಡಿದ್ರು ಬರೀ ಜಗಳ ಜಗಳ ಜಗಳ. ಎಂದೂ ನಮ್ಮ ಕರ್ನಾಟಕ ರಾಜ್ಯದ ಹೆಸರು ಕೆಟ್ಟಿದ್ದಿಲ್ಲ. ಬಿಜೆಪಿ ಸರ್ಕಾರ ಬಂದ ಮೇಲೆ ನಮ್ಮ ಕರ್ನಾಟಕದ ಹೆಸರು ಮಣ್ಣು ಪಾಲು ಮಾಡಿದ್ರು, ಮಣ್ಣು ಪಾಲು ಮಾಡಿದ್ರು. ಇಡೀ ದೇಶದಲ್ಲಿ ಕರ್ನಾಟಕದ ಹೆಸರು ಕೆಡಿಸ್ಬಿಟ್ರು. ಹಿಜಾಬ್ದಲ್ಲಿ ಆಯ್ತು, ಅಜಾನ್ದಲ್ಲಾಯ್ತು, ಪಠ್ಯಕ್ರಮದಲ್ಲಿ ಒಂದು ಸಿಲೆಬಸ್ ಇದ್ರಲ್ಲಿ ಅಲ್ಲೂ ಕೂಡ ಕೋಮು, ಎಲ್ಲ ಕಡೆ communal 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 angle ಆಗಿ ನಮ್ಮ ಕರ್ನಾಟಕ ರಾಜ್ಯದ ಹೆಸರು ಕೆಟ್ಟು ಹೋಯ್ತು. ಮಾಡುವಂತ ಕೆಲಸ ಮಾಡ್ಬೇಕಲ್ಲ ನೀವು, ಮಾಡಕ್ಕಲ್ಲ ಬಿಟ್ಟು ಹೋಗ್ರಿ, ಬಿಟ್ಟು ಹೋಗ್ಬಿಡಿ. ನಿಮ್ಗೆ ಇದನ್ನೇ ಮಾಡ್ಕೊ ಕೂತ್ಬಿಡಿ, ಧರ್ಮ ರಕ್ಷಣೆ ಮಾಡ್ಕೋತು ಪ್ರಚೋದನಕಾರಿ ಭಾಷಣ ಮಾಡ್ಕೊ ಕೂತ್ಬಿಡಿ. ನಮಗೆ ಅವಕಾಶ ಕೊಡಿ, ನಾವು ಅಭಿವೃದ್ಧಿ ಕೆಲಸ ಮಾಡ್ತೀವಂತೆ. ಜನ ಇದು ಜನಕ್ಕೆ ಹೇಳ್ಬಿಡಿ, ನಾವು ಮಾಡ್ತೀವಿ ಡೆವಲಪ್ಮೆಂಟ್ ವರ್ಕ್. ನಿಮ್ ಕೈಲಂತೂ ಆಗುದಿಲ್ಲ, ನಿಮ್ ಕೈಲಂತೂ ಆಗುದಿಲ್ಲ, ನೀವು ಮಾಡಬೇಡಿ, ನಾವು ಮಾಡಿ ತೋರಿಸ್ತೀವಿ. ಈಗಿನ ಯುವಕರು. ಸೊ ಪ್ರಚೋದನಕಾರಿಯ ಮಾಡುವಂಥ ಭಾಷಣಕಾರ ಯಾರ್ಯಾರಿದ್ದಾರೆ, ಸೋ ಕಾಲ್ಡ್ ಭಾಷಣಕಾರರು, police should take stringent action against them. ಅವ್ರ ವಿರುದ್ಧ ಕಠಿಣವಾಗಿ ಕ್ರಮ ತಗೋಬೇಕು, ಯಾರೇ ಆಗಿರ್ಲಿ ಅವ್ರು, ಯಾರೇ ಆಗಿರ್ಲಿ. ಮದ್ದೂರಲ್ಲಿ ಆ ಇಪ್ಪತ್ತೆರಡು ಯುವಕರನ್ನು, ಮುಸ್ಲಿಂ ಯುವಕರನ್ನು ಬಂಧಿಸಿ ಜೈಲಲ್ಲಿ ಹಾಕಿದ್ರು ಕೂಡ ಎಫ್ I R ಮಾಡಿಸುತ್ತೆ. ಅಲ್ಲಿ ಹೋಗಿ ಅವಶ್ಯಕತೆ ಏನಿತ್ತು? ಬೆಂಕಿಯಲ್ಲಿ ತುಪ್ಪ ಸುರುವಂಥದ್ದು ಯಾಕೆ ನಿಮ್ಗೆ ಬೇಕಾಗಿದೆ ಅದೇ.
ನೀವು ಬೇಕಾಗಿದ್ದೇ ಅದೇ. ಅರೆಸ್ಟ್ ಮಾಡಿದ್ದಿಲ್ಲ ಅಂದಿದ್ರೆ, ಪೊಲೀಸ್ ಇನ್ ಕೇಸ್ ಅವ್ರನ್ನ ರಕ್ಷಣೆ ಮಾಡ್ತಾ ಇದ್ದಿದ್ರೆ, ಅವ್ರನ್ನ ಪ್ರೊಟೆಕ್ಟ್ ಮಾಡುವಂತ ಕೆಲಸ ಮಾಡ್ತಿದ್ದಿದ್ರೆ ಹೋಗಿ ಅಲ್ಲಿ ಪ್ರೊಟೆಸ್ಟ್ ಮಾಡ್ಬೋದು. ಪ್ರೊಟೆಸ್ಟ್ ಮಾಡೋಕೆ ಅವಕಾಶ ಇದೆ, ಎಲ್ಲರೂ ಅವಕಾಶ ಇದೆ, ಎಲ್ಲ ಎಲ್ಲರೂ ಪ್ರೊಟೆಸ್ಟ್ ಮಾಡುವಂತ ಅವಕಾಶ ಸಂವಿಧಾನದಲ್ಲಿ ಕೊಟ್ಟಿದೆ, ಅದನ್ನ ಮಾಡಿ. ಬಟ್ ಅವ್ರನ್ನ ಆಲ್ರೆಡಿ ಅರೆಸ್ಟ್ ಮಾಡಿದಾಗಲೂ ಕೂಡ ಅಲ್ಲಿ ಯಾವ ಯಾವ ಪುರುಷಾರ್ಥಕ್ಕೆ ಹೋಗಿದ್ರು ನೀವಲ್ಲಿ? ಹಾ, ಹೋಗಿದ್ರಾ? ಯಾರ್ಯಾರು ಗಾಯಾಳುಗಳಿದ್ದಾರೆ ಅವ್ರಿಗೆ ಹೋಗಿ ಭೇಟಿಯಾಗಿ ಬಂದ್ರಿ, ಓಕೆ. ಬೆಂಕಿ ಹಚ್ಚು ಕೆಲಸ ಯಾಕೆ ಮಾಡ್ತಾ ಇದ್ದೀರಾ ಇಡೀ ರಾಜ್ಯದಲ್ಲಿ? ನೀವು ಇದೇ ತರ ಮಾಡ್ತಾ ಇದ್ರೆ ಒಂದಲ್ಲ ಒಂದ್ ದಿವ್ಸ ನಿಮಗೆ ಜನ ಓಡಾಡಿಸಿ ಹೊಡಿತಾರೆ. ನೆನಪಿರ್ಲಿ, ನೇಪಾಳದಲ್ಲಿ ಆದಂತ ಒಂದು ಜನ್ ಜೆಡ್ ಪ್ರೊಟೆಸ್ಟ್ ನಿಮ್ಮಂತರಿಂದೇ ಆಗಿದ್ದು, ನಿಮ್ಮಂತರಿಂದೇ ಆಗಿದ್ದು. ಪ್ರಧಾನಿ ಮನೆ ಸುಟ್ರು, ರಾಷ್ಟ್ರಪತಿಗಳ ಮನೆ ಸುಟ್ರು, ಹಣಕಾಸು ಮಂತ್ರಿಯನ್ನು ಓಡಾಡಿಸಿ ಹೊಡೆದ್ರು, ಪಾರ್ಲಿಮೆಂಟ್ ಸುಟ್ರು. ಒಂದು ಜನ್ ಜೆಡ್ ಜನರೇಷನ್ ಏನಾದ್ರೂ ಎಚ್ಚೆತ್ಕೊಳ್ತಪ್ಪ ಅಂತಂದ್ರೆ ನಿಮ್ಮಂತವ್ರನ್ನ ರಸ್ತೆ ಮೇಲೆ ಓಡಾಡಿಸಿ ಓಡಾಡಿಸಿ ಹೊಡಿತಾರೆ ಯುವಕರು. ಇವಾಗ ನಿಮ್ಮ ಮುಂದೆ ಜೈಕಾರ ಹಾಕ್ತಿರ್ಬೋದು, ಕೇಕೆ ಹಾಕ್ತಿರ್ಬೋದು, ಶೆಳ್ಳೆ ಹೊಡಿತಿರ್ಬೋದು, ಬಟ್ ಮುಂದೊಂದು ದಿನ ನೀವು ಇದೇ ರೀತಿಯಲ್ಲಿ ವರ್ತನೆ ಮಾಡಿದ್ರೆ ಒಂದು ದಿನ ಎಲ್ಲರಿಗೂ ಹೇಳ್ತೀನಿ ನಾನು, irrespective of any political party, ಯಾರೇ ಯುವಕರಿಗೆ ದಾರಿ ತಪ್ಪಿಸುವಂತ ಕೆಲಸ ಮಾಡಿದ್ರೆ ನಿಮಗೆ ಅಟ್ಟಾಡಿಸಿ ಹೊಡಿತಾರೆ ಯುವಕರು, ಅಟ್ಟಾಡಿಸಿ ಹೊಡಿತಾರೆ. ಸೊ ಅದು ಅದಕ್ಕಿಂತ ಮುಂಚೆ ನಮ್ಮ ರಾಜ ನಮ್ಮ ರಾಜ್ಯದಲ್ಲಿ ಈ ತರ ಆಗೋದು ಬೇಡ, ನಮ್ಮ ದೇಶದಲ್ಲಿ ಈ ತರ ಆಗೋದು ಬೇಡ. ನಾನು ಕಾಂಗ್ರೆಸ್ ಸರ್ಕಾರಕ್ಕೂ ಹೇಳ್ತೀನಿ, ನೀವು ಜನಪರವಾಗಿ ಕೆಲಸ ಮಾಡಿ. ನೀವು ಯಾವುದೇ ಒಂದು ಕಮ್ಯುನಿಟಿ ಇದು ಪ್ರಕಾರ ನೀವು ಕೆಲಸ ಮಾಡೋದಲ್ಲ, ಎಲ್ಲ ಜನರಿಗೆ ಆಗುವಂತ ಡೆವಲಪ್ಮೆಂಟ್ ವರ್ಕ್ ನೀವು ಮಾಡಬೇಕು. ಇಲ್ಲಾಂದ್ರೆ ನೇಪಾಳದಲ್ಲಿ ಬಂದಂತ ಪರಿಸ್ಥಿತಿ ನಮ್ಮ ದೇಶದಲ್ಲೂ ಬರ್ಬೋದು, ನಮ್ಮ ಕರ್ನಾಟಕದಲ್ಲೂ ಬರ್ಬೋದು. ಬಂತಂದ್ರೆ ಎಲ್ಲ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಎಲ್ಲರೂ ಓಡಾಡಿಸಿ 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 ಹೋಗ್ತಾರೆ. ಆ ಪ್ರಸಂಗ ಬರಬಾರ್ದು ನಮ್ಮ ರಾಜ್ಯದಲ್ಲಿ. ನಮ್ಮ ಯುವಕರು ಬಹಳ ಶಾಂತ ರೀತಿಯಿಂದ ಇರ್ತಾರೆ, ಟ್ಯಾಲೆಂಟೆಡ್ ಇರ್ತಾರೆ, ಟ್ಯಾಲೆಂಟೆಡ್ ಇದ್ದಾರೆ. ಅವ್ರಿಗೊಂದು ಒಂದು ಅವ್ರ ಭವಿಷ್ಯ ರೂಪಿಸ್ಕೊಳ್ಳೋಕೆ ಯೋಜನೆ ಬನ್ನಿ, ಜಾಬ್ಸ್ ಕ್ರಿಯೇಟ್ ಮಾಡಿ, ಯಾ ಅನ್ಎಂಪ್ಲಾಯ್ಮೆಂಟ್ ರೇಟ್ ಕಡಿಮೆ ಮಾಡಿ, ಅವ್ರಿಗೊಂದು ಅನುಕೂಲ ಮಾಡಿಕೊಡಿ ಜೀವನ ಮಾಡ್ಕೊಳ್ಳೋಕೆ, ಜಾಬ್ಸ್ ಕ್ರಿಯೇಟ್ ಮಾಡಿ, ಇಂಡಸ್ಟ್ರೀಸ್ ಕ್ರಿಯೇಟ್ ಮಾಡಿ, ಆಯಾ ಜಿಲ್ಲೆಗಳಲ್ಲಿ ಇಂಡಸ್ಟ್ರೀಸ್ ತೊಗೊಂಬರ್ರಿ. ಅದನ್ನ ಬಿಟ್ಟು ನೀವು ಯುವಕರಿಗೆ ದಾರಿ ತಪ್ಪಿಸಿ ನಮ್ಮ ಬೆನ್ನ ಹತ್ಲಿ ಇವರು ಅಂತೇಳಿ ಆ ಥರ ಒಂದು ಕೆಲಸ ದಯವಿಟ್ಟು ಮಾಡಕ್ ಹೋಗ್ಬೇಡಿ. Okay, thank you.